ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಲೋಕಸಭಾ ಚುನಾವಣೆ ಈಗಾಗಲೇ ಕರ್ನಾಟಕದ 28 ಕ್ಷೇತ್ರಗಳಲ್ಲಿ 14 ಕ್ಷೇತ್ರಗಳ ಚುನಾವಣೆ ಮುಗಿದಿದೆ, ಮತದಾನ ಆಗಿದೆ. ಇನ್ನು 14 ಕ್ಷೇತ್ರಗಳು ಇದ್ದಾವೆ. ಅದರಲ್ಲಿ ಹಾವೇರಿ ಮತ್ತು ಗದಗ ಕ್ಷೇತ್ರ ಕೂಡ ಒಂದು. ಮೇ 7ರಂದು ಈ ಕ್ಷೇತ್ರಗಳಿಗೆ ಮತದಾನ ನಡೀತಿದೆ. ಈ ಮತದಾನ ಜಾಗೃತಿಗಾಗಿ ಅನೇಕ ಕ್ರಮಗಳನ್ನು, ಜಾಗೃತಿಯನ್ನು ಸಂಬಂಧಪಟ್ಟ ಅಧಿಕಾರಿಗಳು ಈಗಾಗಲೇ ನಿಮಗೆ ತಿಳಿಸಿದ್ದಾರೆ, ಮೂಡಿಸ್ತಾ ಇದ್ದಾರೆ. ಅದು ಸ್ವೀಪ್ದಿಂದ ನಡೀತಾ ಇದೆ. ವಿಶೇಷವಾಗಿ ಅಂದರೆ ಭದ್ರತೆಯಿಂದ, ಅಂದರೆ ಭಯಮುಕ್ತ ವಾತಾವರಣದಲ್ಲಿ ಮತದಾನ ಮಾಡುವಂಥ ಉದ್ದೇಶವನ್ನು ಇಟ್ಟುಕೊಂಡು ಜಿಲ್ಲಾ ಪೊಲೀಸ್ ಇಲಾಖೆ ಇವತ್ತು ಪಥಸಂಚಲನ ಮಾಡಿದೆ. ಜಿಲ್ಲಾ ಪೊಲೀಸ್ ಇಲಾಖೆಯ ಜೊತೆಗೆ ಕೇರಳದಿಂದ 100 ಪೊಲೀಸರು, ಭದ್ರತಾ ಪಡೆ ಪೊಲೀಸರು ಬಂದಿದ್ದಾರೆ. ಕೇರಳದಿಂದ ಬಂದಿದ್ದಾರೆ ಗದಗಿಗೆ. ಅಂದರೆ ಭಯಮುಕ್ತ ವಾತಾವರಣದಲ್ಲಿ ನೀವು ಮತದಾನ ಮಾಡಬೇಕು, ಯಾವ ಹೆದರಿಕೆ ಇಲ್ಲದೆ ಸ್ವಚ್ಛಂದವಾಗಿ ನಿಮಗೆ ಬೇಕಾದ ರೀತಿಯಲ್ಲಿ. ಯಾಕಂದರೆ ಮತದಾನ ನಿಮ್ಮ ಹಕ್ಕು, ನಮ್ಮ ಹಕ್ಕದು. ನಮಗೆ ಅತ್ಯಂತ ಪ್ರಾಮಾಣಿಕವಾದಂಥ ಹಕ್ಕು ಅಂದರೆ ಅತ್ಯಂತ ಬಹಳ ಕರ್ತವ್ಯನಿಷ್ಠ ಇರ್ತಂತ, ಅಂದರೆ ನಮ್ಮ ಪ್ರತಿಯೊಬ್ಬ ಪ್ರಜೆ ಮಾಡಬೇಕಾದಂಥ ಕರ್ತವ್ಯ ಇದು. ಹೇಗೆ ನಾವು ಹಕ್ಕುಗಳನ್ನು ಪಡಿತೀವೋ ಹಾಗೆ ಇದು ಕೂಡ ನಮ್ಮ ಹಕ್ಕು ಮತ್ತು ಕರ್ತವ್ಯ. ಮತದಾನ ಮಾಡಬೇಕು ದೇಶದ ಭದ್ರತೆ ಉಳಿವಿಗಾಗಿ, ಸರ್ಕಾರ ರಚನೆಗಾಗಿ. ಸೊ ಮತದಾನ ಬೇಕು. ಆ ಮತದಾನಕ್ಕೆ ಏನು ಬೇಕು ಅಂತ ಕೇಳಿದ್ರೆ ಭಯಮುಕ್ತ ವಾತಾವರಣ ಬೇಕು. ಅದನ್ನು ಜಿಲ್ಲಾ ಪೊಲೀಸ್ ಇಲಾಖೆ ಇವತ್ತು ಮಾಡಿದೆ. ಇವತ್ತು ಬೆಳಗ್ಗೆ 9 ಗಂಟೆಗೆ ಸುಮಾರು 170, ಅಂದರೆ ಕೇರಳದಿಂದ ಬಂದಂಥ ಭದ್ರತಾ ಪಡೆಯ 100 ಪೊಲೀಸರು, ಜೊತೆಗೆ ಗದಗ ಜಿಲ್ಲಾ SP BS ನೇಮಗೌಡರು, ಹಾಗೆ DSP ಸಂಕದವರ ನೇತೃತ್ವದಲ್ಲಿ 70 ಪೊಲೀಸರು, ಅದು ಬೇರೆ ಬೇರೆ ಹಿರಿಯ ಕಿರಿಯ ಅಧಿಕಾರಿಗಳು ಅದರಲ್ಲಿ ಪಾಲ್ಗೊಳ್ತಾರೆ. ಒಟ್ಟು 170 ಪೊಲೀಸ್ ಹೊಂದಿದಂಥ ಒಂದು ಪಥಸಂಚಲನ ಇವತ್ತು ನಡೀತು. ಶಹರ ಪೊಲೀಸ್ ಠಾಣೆಯಿಂದ ಆರಂಭ ಆಯಿತು. ಬಹುತೇಕ ಗಾಂಧಿ ಸರ್ಕಲ್ಲು, ಗಂಗಾಪುರ ಪೇಟೆ, Rotary circle, DC mill road ಸೇರಿದಂತೆ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚಲನ ಮಾಡಿದೆ, ಪಥಸಂಚಲನ ಮಾಡಿದೆ. ಅದರ ಜೊತೆಗೆ ಥರ್ಡ್ I ಕೂಡ ಇವತ್ತು ಜಾಗೃತಿ ವಾಹನ ಕೂಡ ಹೊರಟಿತು. ಮತ್ತೆ ಪೊಲೀಸರು, ಅಧಿಕಾರಿಗಳು ಮಾತನಾಡಿದರು, ಮತದಾನ ಮಾಡಿ, ಭಯಮುಕ್ತ ವಾತಾವರಣ ಇದೆ, ಯಾರು ಹೆದರಬೇಕಾದಂಥ ಅಗತ್ಯ ಇಲ್ಲ, ಅವಶ್ಯಕತೆ ಇಲ್ಲ, ನಿಮ್ಮೊಂದಿಗೆ ಪೊಲೀಸ್ ಇಲಾಖೆ ಇದೆ, ನಿಮ್ಮೊಂದಿಗೆ ಪೊಲೀಸ್ ಸಿಬ್ಬಂದಿ ಇದೆ, ನಿಮ್ಮೊಂದಿಗೆ ನಾವೆಲ್ಲ ಇದ್ದೇವೆ. ಹೀಗೆ ಅತ್ಯಂತ ಒಂದು ಆತ್ಮೀಯವಾದಂಥ ನಡೆಯಲ್ಲಿ ನುಡಿಯಲ್ಲಿ ಇವತ್ತು ಪಥಸಂಚಲನ ಪೊಲೀಸ್ ಪಡೆ ನಡೀತು. ಅದರ ಜೊತೆಗೆ ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಪ್ರದೇಶಗಳಲ್ಲಿ ಕೂಡ ಪಥಸಂಚಲನ ಮಾಡಿದರು. ಸೆನ್ಸಿಟಿವ್ ಪ್ರದೇಶಗಳಿರ್ತವೆ, ಅವುಗಳಿಗೆ ಕಂಪಲ್ಸರಿ ಹೋಗಲೇಬೇಕು ಅವರು. ಅತಿ ಸೂಕ್ಷ್ಮ ಇರ್ತವೆ, ಬಹಳಷ್ಟು ಗಲಾಟೆ, ಜಗಳ, ತಂಟೆ, ತಕರಾರು ಆಗ್ತಾ ಇರ್ತದೆ ಸಣ್ಣ ಪುಟ್ಟಕ್ಕೆ. ಸೊ ಇಂಥವುಗಳಿಗೆ ಜಾಗೃತಿ ಮೂಡಿಸೋದು, ನೀವೇನಾದರೂ ಜಗಳ, ತಂಟೆ, ತಕರಾರು ಮಾಡಿದರೆ, ಮತದಾನಕ್ಕೆ ಅಡ್ಡಿಪಡಿಸಿದರೆ, ಮತದಾರರಿಗೆ ತೊಂದರೆ ಕೊಟ್ಟರೆ ನಾವು ನಿಮ್ಮನ್ನ ಬಿಡಲ್ಲ ಅಂತ ಒಂದು ಎಚ್ಚರಿಕೆ, ಮುನ್ಸೂಚನೆ, ಅದು ಜಾಗೃತಿ ಮೂಡಿಸುವಂಥದ್ದು. ಸೂಕ್ಷ್ಮ ಪ್ರದೇಶ ಮತ್ತು ಅತಿ ಸೂಕ್ಷ್ಮ ಪ್ರದೇಶಗಳಲ್ಲಿ ಕೂಡ ಪಥಸಂಚಲನ ಮಾಡಿದರು ಅವರು. ಇವತ್ತು ಅವಳಿ ನಗರದಲ್ಲಿ ಪಥಸಂಚಲನ ಮಾಡಿದ ಪೊಲೀಸ್ ಪಡೆ ಮತ್ತು ಕೇರಳದಂತ ಬಂದಂಥ ಒಂದು 100 ಪೊಲೀಸರು ಭದ್ರತಾ ಪಡೆ ನಿಮಗೆ ಕಾಣಿಸ್ತೇನೆ. ಎಲ್ಲೆಲ್ಲಿ ಪಥಸಂಚಲನ ಮಾಡಿದ್ರು, ಅವ್ರು ಏನೇನು ಹೇಳಿದ್ರು ಅದೆಲ್ಲ ತೋರಿಸ್ತೀನಿ ನೋಡಿ ಈಗ.
ಕೊಂಡಿದ್ದು ನಿಮಗೆ ಯಾವುದೇ ಸಂದರ್ಭದಲ್ಲೂ ಸಹಿತ ರಕ್ಷಣೆ ನೀಡುವ ಒಂದು ವ್ಯವಸ್ಥೆ ಇದೆ. ಆದ್ದರಿಂದ ತಾವೆಲ್ಲರೂ ನಿರ್ಭೀತಿಯಿಂದ ಮತದಾನ ಕೇಂದ್ರಗಳಿಗೆ ತೆರಳಬಹುದು. ಗದಗ ಪಟ್ಟಣ ಸಾರ್ವಜನಿಕ ಮತದಾರ ಬಾಂಧವರೇ, ಈ ತಿಂಗಳ 7ನೇ ತಾರೀಕಿನಂದು ನಡೆಯುವ ಮತದಾನ ಮಾಡಬಹುದು. ತಮ್ಮೊಂದಿಗೆ ಹಾಗೂ ಕೇರಳ ಪೊಲೀಸ್ ಈಗಾಗಲೇ ಸನ್ನದ್ಧವಾಗಿದ್ದು, ತಮಗೆ ಯಾವುದೇ ರೀತಿಯಲ್ಲೂ ಸಹಿತ, ಯಾವುದೇ ಸಂದರ್ಭದಲ್ಲೂ ಸಹಿತ ಭದ್ರತೆ ಹಾಗೂ ರಕ್ಷಣೆ ಕೊಡುವಂತಹ ಹೊಣೆಯನ್ನ ನಮ್ಮ ಪೊಲೀಸ್ ಇಲಾಖೆ ಹೊತ್ತುಕೊಂಡಿದೆ. ನೇತೃತ್ವದಲ್ಲಿ ನಮ್ಮ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದಂತಹ ಎಂ.ವಿ. ಶಂಕರ್ ಸಾಹೇಬರ ನೇತೃತ್ವದಲ್ಲಿ ರೂಟ್ ಮಾರ್ಚ್ ಮಾಡೋದರ ಮೂಲಕ.
ನಿಮಗೆ ರಕ್ಷಣೆ ಕೊಡುವಂತೆ ನಾವು ಈಗಾಗಲೇ ನೇಮಕಾತಿ ಮಾಡಿದ್ದೇವೆ. ನಿಮಗೆ ಯಾವುದೇ ರೀತಿಯ ಪರಿಸ್ಥಿತಿಯಲ್ಲಿ, ಸಂದರ್ಭದಲ್ಲಿ
ವೀಕ್ಷಕರೇ, ನೋಡಿದ್ರಲ್ಲ, ಪೊಲೀಸ್ ಭದ್ರತಾ ಪಡೆಯ ಪಥಸಂಚಲನ ಇದು ಬಹಳಷ್ಟು ಜಾಗೃತಿಯನ್ನು ಮೂಡಿಸಿದರು. ನಾವು ನಿಮ್ಮೊಂದಿಗೆ ಇದ್ದೇವೆ ಅನ್ನುವಂಥ ಮನೋಧೈರ್ಯ, ಭರವಸೆಯನ್ನು ಕೊಟ್ಟರು. ಭಯಮುಕ್ತ ವಾತಾವರಣದಲ್ಲಿ ಮತದಾನ ಮಾಡಿ ಅಂತ ಹೇಳಿದರು. ಮತದಾನ ಕಂಪಲ್ಸರಿ ಮಾಡಿ ಅಂತ ಹೇಳಿದರು. ಮತ್ತು ಜನರಿಗೆ ಜಾಗೃತಿಯನ್ನು ಕೂಡ ಮೂಡಿಸಿದರು. ಮತ್ತು ನಮ್ಮ ಸೂಕ್ಷ್ಮ ಪ್ರದೇಶಗಳಲ್ಲಿ, ಅತಿ ಸೂಕ್ಷ್ಮ ಪ್ರದೇಶಗಳಲ್ಲಿ, ಮತಗಟ್ಟೆಗಳಲ್ಲಿ ಪೊಲೀಸ್ ಪಡೆ ಇರುತ್ತೆ ಅನ್ನುವಂಥದ್ದನ್ನು ಗದಗ ಜಿಲ್ಲೆಯಲ್ಲಿ ಶಾಂತವಾಗಿ, ಭಯಮುಕ್ತವಾಗಿ, ಉತ್ತಮವಾದಂಥ ರೀತಿಯಲ್ಲಿ ಮತದಾನ ನಡಿಬೇಕು ಅನ್ನುವಂಥ ಉದ್ದೇಶ ಈ ಪೊಲೀಸ್ ಪಥಸಂಚಲನ ನಡೆಯಿತ್ತು ಇವತ್ತು. ಮತ್ತೆ ಜಾಗೃತಿಯನ್ನು ಕೂಡ ಮೂಡಿಸಿದರು. ಈ ಸ್ವೀಪ್ದವರೆಲ್ಲ ಜಾಗೃತಿ ಮಾಡ್ತಾರಲ್ಲ, ಆ ಮನೆ ಕ್ರಿಕೆಟ್ ಆಡಿಸಿದ್ರು ನೌಕರದಾರೆ, ಖಾಲಿ ಪುಕಟ ದುಡ್ಡು ಹಾಳು ಮಾಡಿ, ವೇಸ್ಟ್ ಮಾಡಿ, ಕೆಲವೊಂದು ವೇಸ್ಟ್ ಬಾಡಿಗಳು ಅಧಿಕಾರಿಗಳಿದ್ದಾರೆ, ಅವುಗಳ ಕೂಡಿ ಇಂಥದಲ್ಲ ಮತ ಜಾಗೃತಿ ಮಾಡೋದು. ಮತದಾನ ಜಾಗೃತಿ ಇದು ಅಲ್ಲ. ಮತದಾನ ಜಾಗೃತಿ ಅಂದರೆ ಇವತ್ತು ಮಾಡಿದ್ರಲ್ಲ, ಅದು ನಿಜವಾದ ಜಾಗೃತಿ. ಜನರಿಗೆ ಅವೇರ್ನೆಸ್ ತರುವಂಥದ್ದು, ಭರವಸೆ ಕೊಡುವಂಥದ್ದು, ಭಯಮುಕ್ತ ವಾತಾವರಣ ಇದೆ ಅನ್ನೋದನ್ನು ತೋರಿಸುವಂಥದ್ದು, ನಿಮ್ಮೊಂದಿಗೆ ನಾವಿದ್ದೇವೆ ಅನ್ನುವಂಥ ಒಂದು ಭರವಸೆಯನ್ನು ಕೊಡುವಂಥದ್ದು, ಇದು ಬಹಳ ಮುಖ್ಯ. ಮತ್ತೆ ಜಾಗೃತಿ ಎಲ್ಲರಲ್ಲಿ ಇದ್ದೀರಿ, ಮತದಾನ ಮಾಡಬೇಕು ಅನ್ನುವಂಥ ಜಾಗೃತಿ ಇದ್ದೇ ಇರುತ್ತೆ. ಇನ್ನಷ್ಟು ಜಾಗೃತಿಯನ್ನು ಮೂಡಿಸುವಂಥ ಕೆಲಸ ಈ ರೀತಿ ಮಾಡಬೇಕು. ಗ್ರಾಮೀಣ ಪ್ರದೇಶಗಳಲ್ಲಿ, ಸೂಕ್ಷ್ಮ ಪ್ರದೇಶಗಳಲ್ಲಿ, ಅತಿ ಸೂಕ್ಷ್ಮ ಪ್ರದೇಶಗಳಲ್ಲಿ, ಅನಕ್ಷರಸ್ಥರಲ್ಲಿ ಇಂಥವೆಲ್ಲ ಮತದಾನದ ಜಾಗೃತಿಯನ್ನು ಮೂಡಿಸಬೇಕು. ಕ್ರಿಕೆಟ್ ಆಡಿದೆ, ಫುಟ್ಬಾಲ್ ಆಡಿದೆ, ವೇಸ್ಟ್ ಬಾಡಿ ಇದಾವಲ್ಲ ಅವು ಹಂಗೆ ಮಾಡಿದೆ, ಇದು ಅಲ್ಲ ಮತದಾನ ಜಾಗೃತಿ. ಇದನ್ನು ಸ್ವೀಪ್ ಅಧಿಕಾರಿಗಳು ತಿಳ್ಕೋಬೇಕು. ದುಡ್ಡು ಎಷ್ಟು ವೇಸ್ಟ್ ಮಾಡ್ತೀರಿ ನೀವು, ಜನ ತುಂಬಿದ ತೆರಿಗೆಯನ್ನ ಹೆಂಗೆ ನೀವು ಹಾಳು ಮಾಡಿದ್ರಿ ಅನ್ನೋದು ನೀವು ಅರ್ಥ ಮಾಡ್ಕೊಳ್ಳಿ, ಆತ್ಮಾವಲೋಕನ ಮಾಡ್ಕೊಳ್ಳಿ. ಅಂದ್ರೆ ಗೊತ್ತಾಗುತ್ತೆ ನಾನು ಮಾಡೋದು ಸರಿನಾ. ಮತ್ತೆ ಈ ರೀತಿ ಮಾಡೋದ್ರಿಂದ ನಿಮಗೆ ಜನ ಏನು ಅನ್ಬೋದು ಅನ್ನುವಂಥ ಸಣ್ಣ ಕಲ್ಪನೆನೇ ಇರಂಗಿಲ್ಲ ಅಧಿಕಾರಿಗಳಿಗೆ. ಅವು ಹೇಳಿದ್ನಲ್ಲ ನಿಮ್ಗೆ, ದಪ್ಪ ಚರ್ಮಕ್ಕೆ ಅವಕ್ಕೆ ಏನು ನಾಟೋದಿಲ್ಲ. ಬರೀ ಅವಕ್ಕೆ ಏನಂದ್ರೆ ತಮ್ಮದೇ ವಿಚಾರ, ಅವು ಏನು ಅವಕ್ಕೆ ಏನು ಅರ್ಥನೇ ಇಲ್ಲ, ಅನರ್ಥ. ಸೊ ಆ ಚೇರಿಗೆ ಅಪವಾದವು. ಈ ರೀತಿ ಅಲ್ಲ, ಇದು ಮತ್ತು ಜಾಗೃತಿ ಅಲ್ಲ.
ಮತದಾನದ ಜಾಗೃತಿ ಅಂದರೆ ಹೀಗೆ ಭಯಮುಕ್ತ ವಾತಾವರಣ ಇದೆ, ಮತದಾನ ಮಾಡಿ, 100ಕ್ಕೆ 100 ಮತದಾನ ಮಾಡಿ, ನಿಮ್ಮೊಂದಿಗೆ ನಾವಿದ್ದೇವೆ, ಯಾವ ಭಯ ಇಲ್ಲದೆ ನೀವು ನಿಮ್ಮ ಮತದಾನ, ನಿಮ್ಮ ಹಕ್ಕನ್ನು ಚಲಾಯಿಸ್ಬೋದು. ನಿಮ್ಗೆ ಯಾರು ಒತ್ತಡ ಮಾಡಿದರೆ, ಏನಾದ್ರು ತೊಂದರೆ ಕೊಟ್ಟರೆ, ಇನ್ನೇನಾದ್ರು ಮಾಡಿದರೆ ನಮ್ಮ ಪೊಲೀಸ್ ನಿಮ್ಮೊಂದಿಗೆ ಇರುತ್ತೆ, ನಮಗೆ ಕಾಲ್ ಮಾಡಿ. ಈಗಂತೂ 112 ಇದೆ, ಬೇಕಾದಷ್ಟು ನೀವು ಅದರ ಉಪಯೋಗನ ಪಡ್ಕೊಳ್ಬೋದು. ಅದರ ಜೊತೆಗೆ ಮತ್ತೆ ಮತದಾನ ಕೇಂದ್ರದಲ್ಲಿ ಕೂಡ ಪೊಲೀಸರಿಗೂ ಒಂದಿಷ್ಟು ವ್ಯವಸ್ಥೆ ಮಾಡಬೇಕು. ಪಾಪ ಆ ಪೊಲೀಸ್ ಒಂದು ಚೇರ್ ಕೊಟ್ಟಿರ್ತಾರೆ, ಬಿಟ್ಟರೆ ಬೇರೆ ಏನೂ ಇರೋದಿಲ್ಲ. ಅವ್ರಿಗೆ ಟಿಫಿನ್ನು, ಊಟ, ಮತ್ತೆ ಕುಡಿಯೋ ನೀರು, ಅವ್ರಿಗೂ ಕೂಡ ಆರೋಗ್ಯ. ಹಿಂದೆ ಮುಂದಿನ ದಿನ ಅವ್ರನ್ನ ಹಿಂದಿನ ದಿನ BP, sugar ಅವೆಲ್ಲ ಚೆಕ್ ಮಾಡಿಸ್ಬೇಕು ಪೊಲೀಸ್ ಇಲಾಖೆ ಅವ್ರಿಗೆ. ಆಮೇಲೆ ವಿಶೇಷವಾಗಿ ಆದ್ಯತೆಯನ್ನು ಕೊಡಬೇಕು. ಕೆಲವು ವಯಸ್ಸಾದವ್ರು ಇರ್ತಾರೆ, ಅನಾರೋಗ್ಯದವ್ರು ಇರ್ತಾರೆ, ಅವರಿಗೆ ಕನ್ಸೆಷನ್ ಕೊಡಬೇಕು. ಇದೆಲ್ಲ ಮಾಡಿದಾಗ ಪೊಲೀಸರು ಕೂಡ, ಅವರು ಕೂಡ ನಮ್ಮವರು, ನಮ್ಮ ಹಾಗೇನೆ ಅವರು ಕೂಡ. ಆ ವೃತ್ತಿ ಪೊಲೀಸ್ ವ್ಯವಸ್ಥೆ ಮಾಡಲೇಬೇಕು, ವೃತ್ತಿ ಘನತೆ ಎತ್ತಿ ಹಿಡಿಲೇಬೇಕು. ಆದರೆ ವೈಯಕ್ತಿಕ ಅವರ ಏನು ಅನಾರೋಗ್ಯ ಇರ್ಬೋದು, ಸಮಸ್ಯೆಗಳಿರ್ಬೋದು, ಅವುಗಳನ್ನ ಅರ್ಥ ಮಾಡ್ಕೊಳ್ಬೇಕು ಹಿರಿಯ ಅಧಿಕಾರಿಗಳು. ಆ ಅರ್ಥ ಮಾಡಿಕೊಂಡು ಅವ್ರಿಗೆ ಏನು ಅಗತ್ಯತೆ ಬೇಡಿಕೆಗಳೇನಿದೆ ಅದನ್ನು ಕೂಡ ಮಾಡಬೇಕು. ಮತದಾನ ಮಾಡೋದು ಅಂದ್ರೆ ನಾವು ಇದ್ದೇವೆ ಅಂದ್ರೆ ಅವ್ರಿಗೆ ಏನಾದ್ರು ಒಂದು ಶಕ್ತಿ ಇರಬೇಕಲ್ಲ, ಪೊಲೀಸರಿಗೆ ಒಂದು ಶಕ್ತಿ ಬೇಕು. ಹಾಗೆ ಅವ್ರಿಗೆ ಟಿಫಿನ್ನು, ಚಾ, ಸಂದರ್ಭಕ್ಕೆ ಅನುಗುಣವಾಗಿ ರೆಸ್ಟು ಇವೆಲ್ಲ ಇದ್ರೆ ಮಾತ್ರ ಒಳ್ಳೇದಾಗತ್ತೆ. ಮತ್ತೆ ಯಾರಿಗೆ ನೀವು ಪೊಲೀಸ್ ಡ್ಯೂಟಿ ಹಾಕಿದರೆ ಮತಕೇಂದ್ರಗಳಲ್ಲಿ ಅವರನ್ನ ಆರೋಗ್ಯ ತಪಾಸಣೆಯನ್ನ ಮಾಡಬೇಕು. BP ಮತ್ತು ಶುಗರ್ ಕಂಪಲ್ಸರಿ ನೋಡಬೇಕು. ಇದನ್ನೆಲ್ಲ ಕೆಲವರು ಪೊಲೀಸ್ ಹೇಳ್ತಿರ್ತಾರೆ. ಇವತ್ತು ಪಥಸಂಚಲನ ಭಾಳ ಹೆಂಗನೆ ಇರ್ತಾರೆ, ಭಾಳ ಒಳ್ಳೆ ರೀತಿ. ಇನ್ನು ಕೆಲವರಿಗೆ ವಯಸ್ಸಿನ ತೊಂದರೆ ಇರ್ತದೆ. ಸೊ ಹಾಗಾಗಿ ಆದರೂ ಕೂಡ ಮತದಾನ ದಿನ ನಾವು ನಿಮ್ಮ ಇನ್ನು 3 ದಿನ ಇದೆ, 3 ದಿನ ಇನ್ನು ಮಂಗಳವಾರ ಮೇ 7ನೇ ತಾರೀಕು ಮತದಾನ ನಡೀತಿದೆ. ಪೊಲೀಸರು ನಾವು ನಿಮ್ಮೊಂದಿಗಿದ್ದೇವೆ, ಭಯಮುಕ್ತ ವಾತಾವರಣದ ಜೊತೆಗೆ ನೀವು ನಿಮ್ಮ ಮತದಾನ ಹಕ್ಕನ್ನು ಚಲಾಯಿಸಿ ಅನ್ನುವಂಥ ಭರವಸೆಯನ್ನು ಇವತ್ತು ಪಥಸಂಚಲನ ಮೂಲಕ ಕೊಟ್ಟಿದ್ದಾರೆ. ಅವರಿಗೂ ಕೂಡ ನಾವು ಅಭಿನಂದನೆಯನ್ನು ಸಲ್ಲಿಸ್ತೇವೆ. ಮತದಾನ ಕಂಪಲ್ಸರಿ ಮಾಡಿ. ಮತದಾನ ನಿಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿ, ನಮ್ಮ ಹೊಣೆಗಾರಿಕೆ. ಆಸ್ಕ್ ನ್ಯೂಸ್ ಇದು ಎಲ್ಲರಂತಲ್ಲ, ನಿಮ್ಮ ಅನಂತ್.